ಓಂ ಶ್ರೀ ಗುರುಭ್ಯೋ ನಮಃ. ಅರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಸರ್ವ ಸಂಕಷ್ಟಗಳಿಗೂ ಸರಳವಾಗಿರ್ತಕ್ಕಂಥ ಪರಿಹಾರಗಳಿದ್ದೇ ಇದೆ. ಅಂದರೆ ಎಲ್ಲ ಸಂಕಷ್ಟಗಳಿಗೂ ಒಂದೊಂದು ರೀತಿಯಾದಂಥ ವಿಧಿವಿಧಾನಗಳಿಂದ ನಾವು ಕೆಲವೊಂದು ಮಂತ್ರಗಳ ಸಹಾಯದಿಂದ ನಾವು ನೋಡ್ತೇವೆ. ಪ್ರತಿಯೊಬ್ಬರಿಗೂ ಕೆಲವೊಂದು ಬೀಜಾಕ್ಷರಿ ಮಂತ್ರ ಗೊತ್ತಿರಬೇಕು. ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು ನಾವು ನೋಡೋದು ಓಂಕಾರ. ಓಂಕಾರವಿಲ್ಲದೆ ಯಾವುದು ಪರಿಪೂರ್ಣವಾಗಲ್ಲ ಅಂತ ಹೇಳ್ತೀವಿ. ರೀಂಕಾರ, ರೀಮ್ ಅಂದರೆ ಹರಿಯನ್ನು ಧ್ಯಾನ ಮಾಡ್ತಕ್ಕಂಥದ್ದು. ಓಂ ಇದು ಶಿವನ ಧ್ಯಾನ ಆಗಿರ್ಬೋದು. ರೀಮ್ ಹರಿಯನ್ನು ಧ್ಯಾನ ಮಾಡ್ತಕ್ಕಂಥದ್ದು. ಕ್ರೀಮ್, ಕ್ಲೀಮ್ ಇವೆಲ್ಲ ಕೃಷ್ಣನ ಬೀಜಾಕ್ಷರಿಯ ಮಂತ್ರಗಳು. ಜೊತೆಗೆ ಶ್ರೀಮ್ ಅಂತ ಕರೆದ್ವಿ, ಶಕ್ತಿಯ ದೇವತೆಯ ಮಂತ್ರಗಳು. ಅದೇ ರೀತಿಯಾಗಿ ಅತ್ಯಂತ ಮಹತ್ವವಾಗಿರ್ತಕ್ಕಂಥ ಒಂದು ಬೀಜಾಕ್ಷರಿಯ ಮಂತ್ರ ಇದೆ. ಸಂಕಷ್ಟಗಳಿಂದ ಪರಿಹಾರ ಆಗ್ತಕ್ಕಂಥದ್ದು ಸರಳ ವಿಧಿವಿಧಾನಗಳನ್ನು ನಾವು ಯಂತ್ರದ ಮೂಲಕ ಆಗಿರ್ಬೋದು, ತಂತ್ರದ ಮೂಲಕ ಆಗಿ ಮಾಡ್ಕೊಳ್ಳೋದಾಗಿದ್ದಾಗ ನಮಗೆ ಸಂಕಷ್ಟಗಳಿಂದ ಪರಿಹಾರ. ಸಂಕಷ್ಟಗಳಿಂದ ಪರಿಹಾರ ಅಂದರೆ ಅರ್ಥ, ಆ ಒಂದು ಸಮಸ್ಯೆಗಳಿಗೆ ಒಂದು ಸರಿಯಾದಂಥ ಸನ್ಮಾರ್ಗವನ್ನು ಈ ಬೀಜಾಕ್ಷರಿ ಮಂತ್ರ ಕೊಡುತ್ತೆ. ನೋಡಿ, ನಮಗೆ ಹಲವಾರು ಯೂನಿವರ್ಸಲ್ಲಿ ಬೇಕಾದಷ್ಟು ಅಡಕವಾಗಿದೆ. ಆ ಬೇಕಾದಷ್ಟು ಅಡಕವಾಗಿರ್ತಕ್ಕಂಥದ್ದನ್ನು ನಾವು ತಕ್ಕೊಂಡು ಅದನ್ನು ಯುಟಿಲೈಸ್ ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಆಗುತ್ತೆ. ಇಲ್ಲಿ ಈ ಏಕಬೀಜಾಕ್ಷರಿಯ ಮಂತ್ರ ಯಾವುದು? ಆ ಏಕಬೀಜಾಕ್ಷರಿಯ ಅಂದರೆ ಆ ಏಕಬೀಜಾಕ್ಷರಿಯ ಮಂತ್ರವನ್ನು ಯಾವ ರೀತಿಯಾಗಿ ಸಿದ್ಧಿಯನ್ನು ಮಾಡಿಕೊಂಡು ಸಂಕಷ್ಟಗಳಿಂದ ದೂರ ಆಗ್ಬೋದು, ಇನ್ನು ಕೆಲವೊಂದು ಸಮಸ್ಯೆಗಳಿಂದ ದೂರ ಆಗ್ತಕ್ಕಂಥದ್ದು ಹೇಗೆ? ದೇಹದಲ್ಲಿ ಕ್ಯಾಲ್ಶಿಯಂ ಕೊರತೆ ಇದೆ, ದೇಹದಲ್ಲಿ ಪದೇ ಪದೇ ಆರೋಗ್ಯದ ಸಮಸ್ಯೆ ಇದೆ, ಜೊತೆಗೆ ಬಹಳ ಶತ್ರುಗಳಿಂದ ಕಾಟ ಇದೆ, ಜೊತೆಗೆ ನವಜಾತ ಶಿಶುಗಳಲ್ಲಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಇದೆ ಅಂದಾಗ ಏಕೈಕ ಬೀಜಾಕ್ಷರಿಯ ಮಂತ್ರವನ್ನು ಈ ರೀತಿಯಾಗಿ ಉಪಯೋಗ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಅದೇ ಮಂತ್ರ, ಏಕ ಬೀಜಾಕ್ಷರಿ ಮಂತ್ರ ಟಮ್ ಅಂತ, ಟಾಕೆ 0 ಟಮ್ ಅಂತ. ಈ ಏಕಬೀಜಾಕ್ಷರಿಯ ಮಂತ್ರ ಇದು ಒಂದು ರೀತಿಯಾಗಿ ದುರ್ಗಾ ತತ್ವದ ಆಧಾರಿತವಾಗಿರ್ತಕ್ಕಂಥ ಏಕಬೀಜಾಕ್ಷರಿಯ ಮಂತ್ರ. ನಿಮಗೆ ಸರಳವಾಗಿ ಕಾಣ್ಬೋದು. ಇದನ್ನು ನೀವು ಖಂಡಿತವಾಗಿ ಮಾಡಿದ್ದೇ ಆದಲ್ಲಿ ಸರ್ವ ಸಂಕಷ್ಟಗಳು ಪರಿಹಾರ. ಯಾವುದೇ ಆಗಿರ್ಬೋದು, ಅಪಜಯ, ಪದೇ ಪದೇ ನಾನು ಸರ್ಕಾರಿ ಕೆಲಸಕ್ಕೆ ಹೋಗ್ತಿದ್ದೀನಿ, ಬರ್ತಾ ಇಲ್ಲ, ಪೆನ್ಷನ್ ಬರ್ತಾ ಇಲ್ಲ, ಮತ್ತೊಂದು ಬರ್ತಾ ಇಲ್ಲ, ಜೊತೆಗೆ ಈ ಬಹಳಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸ್ಬಿಟ್ಟಿದ್ದೇನೆ, ಮಾಟಮಂತ್ರ ಪ್ರಯೋಗ ಆಗಿದೆ ಅಂದರು, ಮತ್ತೊಂದು ಪ್ರಯೋಗ ಆಗಿದೆ ಅಂದರು, ಎಲ್ಲದನ್ನು ಈ ಟಮ್ ಮೂಲಕ, ಟಮ್ಮನ್ನು ಯಾವ ಒಂದು ಆಧಾರದ ಮೇಲೆ ಬರೆದು ನಮ್ಮ ಹತ್ರ ಇಟ್ಕೊಳ್ಳೋದ್ರಿಂದ ಈ ರೀತಿಯಾದಂಥ ನ್ಯೂನತೆಗಳು ದೂರ ಆಗುತ್ತೆ. ಸರಳವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ನಮ್ಮ ಟಮ್ ಅಂತಕ್ಕಂಥದ್ದು ನೋಡಿ, ಆದಷ್ಟು ಕೂಡ ಭೋಜಪತ್ರ, ಬೂರ್ಜ್ವ ಪತ್ರ ಅಂತ ನೋಡಿದ್ವಿ. ಆ ಬೂರ್ಜ್ವ ಪತ್ರದಲ್ಲಿ ಟಮ್ ಅಂತ ಬರೆದು ಒಂದು ಚಿಕ್ಕ ತಾಹಿತದಲ್ಲಿ ಅದನ್ನು ಸೇರಿಸಿ ನಿಮ್ಮ ಬಲಗೈ ರೆಟ್ಟೆಗೆ ಕಟ್ಕೊಂಡಿದ್ದೆ ಆದಲ್ಲಿ ಮಾಟಮಂತ್ರ ಸರ್ವ ಸಂಕಷ್ಟಗಳಿಂದ ದೂರ ಅಂತ ಕರೆದೆ. ಇದನ್ನು ಸಾಧ್ಯವಾದಷ್ಟು ಮಂಗಳವಾರ ಅಥವಾ ಶನಿವಾರಗಳಂದು ಮಾಡಿ ಬರೆದು ಕಟ್ಕೋಬೇಕಾಗುತ್ತೆ. ಎರಡನೇದಾಗಿ, ದೇಹದಲ್ಲಿ ಕ್ಯಾಲ್ಸಿಯಂ ಕೊರತೆ ಇದೆ ಎಂದಾಗ ಅಥವಾ ಶಿಶುಗಳಲ್ಲಿ ಪದೇ ಪದೇ ಕಣ್ದೃಷ್ಟಿಗಳಾಗ್ತಿದೆ, ಸಮಸ್ಯೆಗಳು, ಆರೋಗ್ಯದಲ್ಲಿ ಸಮಸ್ಯೆ ಬರ್ತಾ ಇದೆ, ಇವೆಲ್ಲ ವಿಚಾರಗಳಿಗೆ ಜೊತೆಗೆ ಬೇಕಾದಷ್ಟು ಪರಿಣಾಮಕಾರಿಯಾಗಿರ್ತಕ್ಕಂಥ ಫಲಿತಾಂಶಗಳನ್ನು ನಾವು ನೋಡ್ಬೋದು. ಇನ್ನು ಹಲವಾರು ನ್ಯೂನತೆಗಳನ್ನು ನೋಡಿ ಈ ವಿಚಾರವಾಗಿ ಒಂದು ಕಾಗದದ ಮೇಲೆ, ಒಂದು ಪೇಪರ್ ಮೇಲೆ 11 ಬಾರಿ ಬಿಳಿಯ ಕಾಗದವನ್ನು ತಗೊಳ್ಳಿ, ಜೊತೆಗೆ ಒಂದು ಕೆಂಪು ಶಾಯಿಯಿಂದ ಟಮ್ ಅಂತ ಬರೀ, 11 ಬಾರಿ ಟಮ್ ಅಂತ, 11 ಬಾರಿ ಟಮ್ ಅಂತ ಬರೆದು ಅದನ್ನು ಕೂಡ ಒಂದು ಪೇಪರಲ್ಲಿ, ಕಾಗದದಲ್ಲಿ ಇಟ್ಟು ತಾಯತದಲ್ಲಿ ಕ್ಲೋಸ್ ಮಾಡಿ ನಿಮ್ಮ ಕೊರಳಲ್ಲಿ ಹಾಕೊಳ್ಳೋದ್ರಿಂದ ಕಣ್ದೃಷ್ಟಿ ಆಗಿರ್ಬೋದು, ಮಾಟಮಂತ್ರ ಪ್ರಯೋಗಗಳಾಗಿರ್ಬೋದು, ಸಂಕಷ್ಟಗಳಾಗಿರ್ಬೋದು, ಅಥವಾ ಮಕ್ಕಳಲ್ಲಿ ಬರ್ತಕ್ಕಂಥ ನ್ಯೂನತೆಗಳಾಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ವೈವಾಹಿಕ ಜೀವನದಲ್ಲಾಗಿರ್ಬೋದು, ಖಂಡಿತವಾಗಿ ಈ ಒಂದು ಟಮ್ ಅಂತಕ್ಕಂಥ ಏಕ ಬೀಜಾಕ್ಷರಿಯ ಮಂತ್ರ ಅತ್ಯಂತ ಪವರ್ಫುಲ್ಲಾಗಿ ದುರ್ಗಾ ತತ್ವದ ಆಧಾರದಿಂದ ಎಲ್ಲವನ್ನ ನಾಶ ಮಾಡ್ತಕ್ಕಂಥದ್ದಿರುತ್ತೆ. ಈ ಸರಳ ವಿಧಾನವನ್ನು ಮಾಡ್ಕೊಳ್ಳಿ. ಯಾರ್ಯಾರಿಗೆ ಸರಿಯಾಗಿ ಕೇಳಿಸ್ಕೊಂಡಿಲ್ಲ ಮತ್ತೊಮ್ಮೆ ವಿಡಿಯೋಗಳನ್ನು ನೋಡಿಕೊಂಡು ಸರಿಯಾದ ವಿಧಿವಿಧಾನಗಳಿಂದ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮಲ್ಲಿಗೆ ನಾನು ತಿಳಿಸ್ಕೊಟ್ಟಿದ್ದೇನೆ. ಟಮ್ಮಿನ ಮಹತ್ವ ಇರ್ತಕ್ಕಂಥ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.